ನಮಸ್ತೆ ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ತುಲಾ ರಾಶಿಯ ಭವಿಷ್ಯವನ್ನ ಹೇಳ್ತಾ ಹೋಗ್ತೇನೆ. ಗ್ರಹಗಳ ಬದಲಾವಣೆಯಿಂದ ಯಾವ ಒಂದು ಲಾಭ, ಯಾವ ಗ್ರಹಗಳಿಂದ ಲಾಭವನ್ನ ಪಡಿತೀರಾ, ಯಾವ ಗ್ರಹಗಳಿಂದ ಅಶುಭ ಫಲವನ್ನ ಪಡಿತೀರಾ ಅನ್ನ ಅನ್ನೋದನ್ನ ಹೇಳ್ತಾ ಹೋಗ್ತೇನೆ. ಬನ್ನಿ. ರಾಶಿಯಾಧಿಪತಿ ತುಲಾ ರಾಶಿಯ ರಾಶಿಯಾಧಿಪತಿ ಶುಕ್ರ ಎಂಟನೇ ಅವನು ಹನ್ನೊಂದರಲ್ಲಿ ಇರೋದ್ರಿಂದ ಲಾಭನೇ ಅಂತ ಹೇಳ್ಬೋದು. ತುಲಾ ರಾಶಿಯವ್ರಿಗೆ ಎಲ್ಲೋ ಒಂದ್ ಕಡೆ ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಪ್ರಾಪರ್ಟಿ ವಿಚಾರದಲ್ಲಾಗಿರ್ಬೋದು, ತುಂಬಾ ಲಾಭದಲ್ಲಿರ್ತಿಲ್ಲ. ಎರಡನೇ ಅವನು ಎರಡನೇ ಮನೆಯ ಕುಜ ಲಗ್ನದಿಂದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಇರೋದ್ರಿಂದ, ಮತ್ತೆ ಸೂರ್ಯ ಕೂಡ ಆ ನಿಮ್ಮ ಒಂದು ರಾಶಿಗೆ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ, ಸೂರ್ಯ ಬುಧನು ಹನ್ನೆರಡರಲ್ಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆಯ ಹಿರಿಯರಿಗೆ ಹೆಲ್ತ್ ಅಪ್ಸೆಟ್ ಆಗತ್ತೆ, ನಿಮ್ಮ ಕುಟುಂಬದವರಿಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ಗೌರ್ನಮೆಂಟ್ ಗೌರ್ನಮೆಂಟ್ ಜಾಬ್ ಅಲ್ಲಿ ಎಲ್ಲೋ ಒಂದ್ ಕಡೆ ತೊಂದರೆಗೆ ಒಳಪಡ್ತೀರಾ ಅಂತ ಹೇಳ್ತೀನಿ. ತುಲಾ ರಾಶಿಯವರು ಈ ಕೆಲ್ಸದ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಸಿಕ್ಕಾಕೊಳ್ಳೋದುಂಟು, ಅದನ್ನ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾರ್ಯಾರೆಲ್ಲ ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತೀರಾ ಅವರು ಸ್ವಲ್ಪ, ಯಾಕಂದ್ರೆ ಹದಿನೇಳರ ನಂತರ ನಿಮ್ಮ ಬಿಹೇವಿಯರ್ ನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಮಾತಿನಿಂದ ತೊಂದ್ರೆ, ಏನೋ ಸಡನ್ ಆಗಿ ಮಾತಾಡ್ಬಿಡೋದು, ಅದು ನಿಮ್ಗೆ ವೈರಲ್ ಆಗ್ಬೋದು. ಈ ವೈರಲ್ ಇಂದ ನಿಮ್ಗೆ ಮಾತು ಅತಿರೇಕಕ್ಕೆ ಹೋಗಿ ಎಲ್ಲ ಒಂದ್ ಕಡೆ ನೀವು ಕಷ್ಟವನ್ನ ಅನುಭವಿಸ್ಬೇಕಾಗುತ್ತೆ. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಕುಟುಂಬ ಸ್ಥಾನ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಕುಟುಂಬದವರು ನಿಮ್ಮ ನಿಮ್ಗೆ ಆಗ್ತಾರೆ ಅಂತ ಹೇಳ್ತೀನಿ. ಹಿರಿಯರಿಂದ ಲಾಭನೇ ಇರುತ್ತೆ ನಿಮ್ಗೆ. ಗುರು ಹಿರಿಯರಿಂದ ಆಗಿರ್ಬೋದು, ನಿಮ್ಮ ಕುಟುಂಬದ ಹಿರಿಯರಿಂದ ಆಗಿರ್ಬೋದು, ಅಥವಾ ನಿಮ್ಮನ್ನ ನೀವು ಯಾರನ್ನಾದ್ರೂ ತುಂಬಾ ಹಚ್ಕೊಂಡಿದ್ರೆ ಅವ್ರ ಕಡೆಯಿಂದ ಕೂಡ ನಿಮ್ಗೆ ಸಹಾಯ ಹಸ್ತವ ಕೂಡ ಸಿಗತ್ತೆ. ಹಾಗೆ ನೋಡಿ, ಒಂಬತ್ತನೇ ಮನೆಯನ್ನು ಬುಧ ಹನ್ನೆರಡರಲ್ಲಿ ಇರ್ತಾನೆ. ಸೊ ಯಾ ಯಾ ವ್ಯವಹಾರ ಅಂತ ಬಂದಾಗ ತುಂಬಾ ಹುಷಾರಾಗಿ ಕೇರ್ಫುಲ್ ಆಗಿ ನೀವು ವ್ಯವಹಾರವನ್ನ ಮಾಡ್ಬೇಕಾಗುತ್ತೆ. ಮತ್ತೆ ಹಿರಿಯರು ಹಿರಿಯರು ಏನಾದ್ರೂ ಕೊಟ್ಟಾಗ ಅದ್ರಲ್ಲಿ ನೀವು ಏನಾದ್ರೂ ಮಾತಾಡುವಾಗ ತುಂಬಾ ಜಾಗ್ರತೆಯಿಂದ ಮಾತಾಡ್ಬೋದು, ಮಾತಾಡ್ಬೇಕು. ಎಲ್ಲೋ ಒಂದ್ ಕಡೆ ಮೋಸ ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ, ಅದ್ರಲ್ಲಿ ಹುಷಾರಾಗಿ ನೋಡ್ಕೊಳ್ಬೇಕು. ಹಾಗೂ ನಿಮ್ಮ ಮಕ್ಕಳನ್ನ ಕೂಡ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಮಕ್ಕಳ ವಿಚಾರದಲ್ಲಿ ಕೂಡ ತುಂಬಾ ಸಫರ್ ಮಾಡುವಂತ ಒಂದು ಟೈಮ್ ಇದಾಗಿರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ನೀವು ಮಕ್ಕಳ ವಿಚಾರದಲ್ಲಿ ಸಫರ್ ಮಾಡ್ತೀರಾ ಅಂತ ಹೇಳುತ್ತೆ. ಹಾಗೆ ಗಂಡ ಹೆಂಡತಿ ಮಧ್ಯೆ ಯಾವ ಸಮಸ್ಯೆನೂ ಇರಲ್ಲ, ಗಂಡ ಹೆಂಡತಿ ತುಂಬಾ ಚೆನ್ನಾಗಿರ್ತೀರಾ. ಎಂಟನೇ ಅವನು ಶುಕ್ರ ಹನ್ನೊಂದಲ್ಲಿ ಇರ್ತಾನೆ ಅಂದ್ರೆ ಲಾಭ ಸ್ಥಾನದಲ್ಲಿ ಇದ್ದಾನೆ ಅಂತ ಹೇಳ್ಬೋದು. ದುಡ್ಡು ಕಾಸಿಗೆ ಏನ್ ತೊಂದ್ರೆ ಇಲ್ಲ, ಆದ್ರೆ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಾ ಇರುತ್ತೆ. ಹನ್ನೊಂದನೇ ಹನ್ನೊಂದನೇ ಅವನು ಹನ್ನೆರಡರಲ್ಲಿ ಕೆಲ್ಸದ ವಿಚಾರದಲ್ಲಿ ತುಂಬಾ ಲಾಸ್ ಆಗ್ತೀರಾ. ಫಸ್ಟೇ ಹೇಳ್ದೆ ನಾನು, ಏನಾದ್ರೂ ನೀವು ಕೆಲ್ಸ ಮಾಡ್ಬೇಕಂದ್ರೆ ಒಂದಕ್ಕೆ ಎರಡ್ ಸತಿ ಯೋಚನೆ ಮಾಡಿ, ಒಂದ್ ಸಿಗ್ನೇಚರ್ ಮಾಡ್ಬೇಕಾದ್ರೂ ಕೂಡ ಯೋಚನೆ ಮಾಡಿ, ಮೋಸ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಲಾಸ್ ತೋರ್ಸುತ್ತೆ ನಿಮ್ಮ ಕೆಲ್ಸದ ವಿಚಾರದಲ್ಲಿ, ಸ್ವಲ್ಪ ನೋಡ್ಕೊಂಡು ಜಾಗ್ರತೆ ಆಗಿರಿ ಅಂತ ಹೇಳ್ತೀನಿ. ನೋಡಿ, ತುಲಾ ರಾಶಿಯವರು ರಾಶಾಧಿಪತಿ ನಿಮ್ಗೆ ಶುಕ್ರನೇ ಆಗಿರೋದ್ರಿಂದ ಶುಕ್ರನ ಒಂದು ಬ್ರೇಸ್ಲೆಟ್ ನೀವು ಹಾಕೊಳ್ಳಿ, ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳಿ. ತುಂಬಾ ನೇಮು, ಫೇಮು, ದುಡ್ಡು ಎಲ್ಲವನ್ನು ಕೂಡ ಶುಕ್ರ ನಿಮ್ಗೆ ಕೊಡ್ತಾನೆ. ಹಾಗಾಗಿ ಅವನು ಎಲ್ಲೇ ಇದ್ರೂ ನಿಮ್ಗೆ ಒಳ್ಳೇದನ್ನೇ ಮಾಡ್ತಾನೆ. ಯಾಕಂದ್ರೆ ರಾಶ್ಯಾಧಿಪತಿ ಅವನಾಗಿರೋದ್ರಿಂದ ಶುಕ್ರನ ಒಂದು ಬ್ರೇಸ್ಲೆಟ್ ನ ನೀವು ಹಾಕೊಂಡಿದ್ದಾಗಿದ್ದಲ್ಲಿ ತುಂಬಾ ಒಳ್ಳೇದಾಗತ್ತೆ, ತುಂಬಾ ಲಾಭದಲ್ಲಿರ್ತೀರಾ, ಈ ಎಲ್ಲ ಪ್ರಾಬ್ಲಮ್ ಇಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.